ಹಾಯ್, ನಮಸ್ಕಾರ. ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹೆಸರು ಕಾಳು ಮಾವಿನ ಹಣ್ಣು ಆಲೂಗಡ್ಡೆ ಹಾಕಿರೋ ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತೈತೆ ಕೇರಳ ಸೈಡ್ ಮಾಡೋವಂಥ ಸಾರು. ಒಮ್ಮೆ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗ್ತಿದೆ. ಫಸ್ಟ್ ಟೈಮ್ ಏನನ್ನ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಹೆಸರು ಕಾಳು ನೆನೆಸಿಟ್ಟಿದ್ದೆ, ಮೊಳಕೆ ಬರೋಕ್ಕೆ ಬಿಟ್ಟಿಲ್ಲ, ಬೇರೆ ನೆನೆಸಿಟ್ಟು ತೊಳೆದು ನೆನೆಸಿಟ್ಕೊಂಡಿದ್ದೆ. ಅದು ಇಲ್ಲ ಅಂದರೂ ಒಂದು ಇನ್ನೂರು ಗ್ರಾಮ್ ಅಷ್ಟಿದೆ. ಅದಕ್ಕೇ ಆಲೂಗಡ್ಡೆ ಹಾಕ್ಕೊತೀನಿ. ದೊಡ್ಡ ಟೊಮಟೊ ಎರಡು ಹಾಕ್ಕೊತೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನು ಅರಿಶಿನ, ಸ್ವಲ್ಪ ರುಚಿಗೆ ಉಪ್ಪು, ಮಾವಿನಕಾಯಿ ಒಂದು ಆರು ಪೀಸಷ್ಟು ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಂದರೆ ಒಂದು ಇಡೀ ಮಾವಿನಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಬೇಯಷ್ಟು ನೀರು ಹಾಕ್ಕೊಳ್ಳೋಣ. ಮಾವಿನಕಾಯಿ ಇಲ್ಲಾಂದರೆ ನಿಮ್ಮ ಹತ್ರ ಹಮಟೆ ಹುಳಿ ಇದ್ದರೆ, ಅಮಟೆಕಾಯಿ ಇದ್ದರೆ ಅದನ್ನು ಹಾಕ್ಕೊಬೋದು. ಅದಿಲ್ಲ ಅಂದರೆ ಈ ಥರ ಮಾವಿನ ಹಣ್ಣು ಇದ್ದರೆ ಮಾವಿನ ಹಣ್ಣು ಹಾಕ್ಕೊಬೋದು. ಈಗ ಬೇಯಕ್ಕಿಡೋಣ. ನೋಡಿ, ಗ್ಯಾಸ್ ಹಚ್ಚಿ ನಾನು ಒಂದು ನಾನ್ ಸ್ಟಿಕ್ ತವ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡೇ ಎರಡು ಗುಂಡೂರು ಮೆಣಸು ಮತ್ತು ದೊಡ್ಡ ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡು ಇದನ್ನ ಹುರ್ಕೊಳ್ಳೋಣ. ಚೆನ್ನಾಗಿ ಇದು ಕೆಂಪಾಗೋ ಗಂಟ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ನಿಮ್ಮ ಮನೆಗೆ ಬ್ಯಾಡಿಗೆ ಮೆಣಸಿತ್ತಂದರೆ ಬ್ಯಾಡಿಗೆ ಮೆಣಸನ್ನು ಹಾಕ್ಬೋದು, ಚೆನ್ನಾಗಿರ್ತೈತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ತೆಕ್ಕೊಂಬಿಡೋಣ. ಅದೇ ಬಾಣಲಿಗೆ ಎರಡು ಸ್ಪೂನು ಧನಿಯಾ, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದು ಹುರ್ಕೊಳ್ಳೋಣ. ಒಂದು ನಾಲ್ಕು ಇಸ್ಲು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಒಂದು ಅದೇ ಫ್ಯಾನಿಗೆ ಒಂದು ಅರ್ಧ ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಬಿಡೋಣ. ಒಂದು ಎರಡು ಈರುಳ್ಳಿ, ದಪ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಇಲ್ಲ ಅಂದರೆ ಮಾಮೂಲಿ ಎಣ್ಣೆನೂ ನೀವು ಬಳಸ್ಬೋದು. ಇದು ಕೇರಳ ಸ್ಟೈಲ್ ಆಗಿರೋದ್ರಿಂದ ನಾನು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈಗ ಅರ್ಧ ತೆಂಗಿನಕಾಯಿನ ನಾನು ತುರಿದಿಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಅದು ಅಷ್ಟೇ ಚೆನ್ನಾಗೆ ಅದು ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರ್ತೈತೆ ಇದು ಸಾರು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಆ್ಯಕ್ಚುಲಿ ಇದು ಅಮಟೆ ಹುಳಿ ಇದು ಸಾರಿದು. ನಾನು ಅಮಟೆ ಹುಳಿ ಸಿಕ್ಕಿಲ್ಲ, ಅಮಟೆ ಕಾಯಿ, ಅದರಿಂದ ನಾನು ಮಾವಿನಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಅದು ಸಿಕ್ತಂದರೆ ಅದನ್ನು ಹಾಕ್ಬೋದು, ತುಂಬ ಚೆನ್ನಾಗಿರ್ತೈತೆ ಟೇಸ್ಟಾಗೆ.
ಈಗ ನೋಡಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆವಾಗಲೇ ಹುರಿದಿಟ್ಟಿದ್ವಲ್ಲ ಅದೆಲ್ಲ ಇದಕ್ಕೆ ಹಾಕ್ಕೊಂಬಿಟ್ಟು ತಣ್ಣಗಾಗೋದ್ಮೇಲೆ ಇದು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಮಿಕ್ಸಿಗೆ ಹಾಕ್ಕೊಂಬಿಡೋಣ ಎಲ್ಲ. ನೋಡಿ ನುಣ್ಣಗೆ ರುಬ್ಕೊಂಬಿಟ್ಟಿದ್ದೀನಿ. ಮಸಾಲೆ ಇದ್ರೊಳಗೆ ಮಾಡೋಕ್ಕಾಗಲ್ಲ, ಹಂಗಾಗಿ ಒಂದು ಬೇರೆ ಪಾತ್ರೆಗೆ ನಾನು ಹಾಕ್ಕೊತೀನಿ. ಈಗ ಬೇಳೆ ನೋಡಿ ಚೆನ್ನಾಗಿ ಆಲೂಗಡ್ಡೆ ಬೇಳೆ ಬೆಂದಿದೆ. ಸಾರಿ, ಕಾಳು ಮಸಾಲೆ ರುಬ್ಬಿರೋದು ಹಾಕ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡೋಣ. ನೀರು ಎಷ್ಟು ಬೇಕೋ ಎಲ್ಲ ಗೊತ್ತಾಗ್ತೈತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಈ ಜಾರ್ ತೊಳೆದಿರೋ ನೀರು ಹಾಕ್ಕೊಳೋಣ. ನೀರು ಎಷ್ಟು ಬೇಕೋ ಅದ ಮಾಡ್ಕೊಳೋಣ. ನೋಡಿ ಈಗ ಸ್ವಲ್ಪ ಉಪ್ಪು ಆವಾಗಲೇ ನಾನು ಬೇಯಲಿಕ್ಕೆ ಸ್ವಲ್ಪ ಹಾಕಿದೆ. ಈಗ ಎಷ್ಟು ಬೇಕೋ ನೋಡಿಕೊಂಡು ರುಚಿಗೆ ಉಪ್ಪು ಒಂಚೂರು ಹಾಕ್ಕೊಳೋಣ. ಈಗ ಮಿಕ್ಸ್ ಮಾಡಿ ಚೆನ್ನಾಗಿ ಮಸಾಲೆ ಕಾಳುಗಳೆಲ್ಲ ಕೊದಿಗಿ ಕುದೀಲಿ ಚೆನ್ನಾಗೆ. ಆಮೇಲೆ ಆಫ್ ಮಾಡೋಣ. ನೋಡಿ ಚೆನ್ನಾಗೆ ಕುದ್ದಿದೆ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಹಾಕೋಣ. ಒಂದು ಫ್ಯಾನ್ ಇಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು. ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಸ್ವಲ್ಪ ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಸಾಕು. ಈಗ ಸರ್ವ್ ಮಾಡ್ಕೊಳ್ಳೋಣ, ಸಾಕು ಆಗಿರೋದು. ನೋಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಹೆಸರು ಕಾಳು ಮಾವಿನಕಾಯಿ ಮತ್ತು ಆಲೂಗಡ್ಡೆ ಹಾಕಿರೋದು ಸಾರು ಯಾವ ರೀತಿ ಇತ್ತು ಅಂತ. ಇದು ಕೇರಳದವರು ಅವ್ರ ಹಬ್ಬಕ್ಕೆ, ಕ್ರಿಸ್ಟಿಯನ್ಸ್ ಅವರಾಗಿದ್ದರೆ ಅವ್ರ ಹಬ್ಬಕ್ಕೆ ಇದು ಮಾಡ್ಕೊತಾರೆ. ತುಂಬ ಚೆನ್ನಾಗಿರ್ತೈತಿ ಇದು. ಅನ್ನಕ್ಕೆ, ಚಪಾತಿಗೆ, ಪೂರಿಗೆಲ್ಲ ತುಂಬ ಟೇಸ್ಟಾಗಿರ್ತೈತಿ ಇದು. ಒಮ್ಮೆ ಮಾಡಿ ನೋಡಿ. ನಿಮಗೆ ನಾನು ಹುಣ್ಸೆಹಣ್ಣು ಹಾಕಿಲ್ಲ, ಯಾಕೆ ಹೇಳಿ, ನಾವು ಮಾವಿನಹಣ್ಣು ಹಾಕಿದ್ವಲ್ಲ ಹಾಗಾಗಿ ಅದು ಹಾಕಿಲ್ಲ. ಕೊಬ್ಬರಿ ಎಣ್ಣೆಗೆ ಒಗ್ಗರಣೆ ಕೊಟ್ಟಿದ್ದರಿಂದ ಇನ್ನೂ ಟೇಸ್ಟಾಗಿರ್ತೈತೆ, ಅಷ್ಟೇ ರುಚಿನೂ ಜಾಸ್ತಿ ಹೆಚ್ಚಾಗಿ ಕೊಡ್ತೈತೆ. ಒಮ್ಮೆ ಮಾಡಿ ನೋಡಿ, ಆಮೇಲೆ ನೀವು ನನಗೆ ಹೇಳಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.